ಕುಮಾರಸ್ವಾಮಿಗೆ ಬೆಂಗಳೂರು ಅಭಿವೃದ್ಧಿ ವಿರೋಧಿ ಕುಮಾರಸ್ವಾಮಿಗೆ ಕುಮಾರಸ್ವಾಮಿಗೆ ಮೂಡಾರದಲ್ಲಿ ಹಗರಣ ಮಾಡಿರುವ ಕುಮಾರಸ್ವಾಮಿಗೆ ಇಪ್ಪತ್ತನೇ ವಯಸ್ಸಿಗೆ ನಿವೇಶನ ಪಡೆದಿರುವ ಕೇಂದ್ರ ಮಂತ್ರಿ ಕುಮಾರಸ್ವಾಮಿಗೆ ಇಪ್ಪತ್ತನೇ ವಯಸ್ಸಿನಲ್ಲೇ ನಿವೇಶನ ಪಡೆದಿರುವ ಕುಮಾರಸ್ವಾಮಿಗೆ ಮೂಡ ಹಗರಣ ದೇವೇಗೌಡರ ಕುಟುಂಬಕ್ಕೆ ಕುಟುಂಬಕ್ಕೆ ಅಧಿಕಾರಸ್ವಾಮಿಗೆ ಅಧಿಕಾರ ನಿಖಾರ ಅಧಿಕಾರ ಬೆಂಗಳೂರು ಅಭಿವೃದ್ಧಿ ವಿರೋಧಿ ಕುಮಾರಸ್ವಾಮಿಗೆ ಬೆಂಗಳೂರು ಅಭಿವೃದ್ಧಿ ವಿರೋಧಿ ಕುಮಾರಸ್ವಾಮಿಗೆ ಅಧಿಕಾರ ಬೆಂಗಳೂರು ಹೆಸರನ್ನು ಅವಮಾನಿಸುತ್ತಿರುವ ಕುಮಾರಸ್ವಾಮಿಗೆ ಅಧಿಕಾರ ನಾಗರಿಕರನ್ನು ಅವಮಾನಿಸುತ್ತಿರುವ ಕುಮಾರಸ್ವಾಮಿಗೆ ಆಡಪ್ರಭು ಕಂಪೇಗೌಡರು ಹೆಸರನ್ನು ಅವಮಾನಿಸಿರುವ ಕುಮಾರಸ್ವಾಮಿಗೆ ಮೂಡ ಅಗಲದ ರೂ ವಾರಿ ಕುಮಾರಸ್ವಾಮಿಗೆ ಕೈಗಾರಿಕೆ ಹೆಸರಿನಲ್ಲಿ ಭೂಮಿ ಲೂಟಿ ಮಾಡಿರೋ ಸ್ವಾಮಿಗೆ ಕೈಗಾರಿಕೆ ಹೆಸರಿನಲ್ಲಿ ಮೈಸೂರಿನಲ್ಲಿ ಲೂಟಿ ಮಾಡಿರೋ ಸ್ವಾಮಿಗೆ